ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತದ ಇತಿಹಾಸದಲ್ಲಿ ಸಾವಿರಾರು ವರ್ಷಗಳ ಹಿಂದೆ ನಿರ್ಮಿಸಲಾದ ಅನೇಕ ಪ್ರಾಚೀನ ದೇವಾಲಯಗಳನ್ನು ನಾವು ನೋಡಬಹುದು. ಇತಿಹಾಸದ ಬಹುತೇಕ ದೇವಾಲಯಗಳನ್ನು ರಾಜರು, ಚಕ್ರವರ್ತಿಗಳು ನಿರ್ಮಿಸ್ತಾರೆ. ಅವರು ನಿರ್ಮಿಸಿರುವ ಪ್ರಾಚೀನ ದೇಗುಲದ ಗೋಡೆಗಳು ಇಂದಿಗೂ ಕೂಡ ಗಟ್ಟಿಯಾಗಿ ನಿಂತಿರುವುದನ್ನು ನಾವು ಎಲ್ಲೆಲ್ಲೂ ನೋಡಬಹುದು. ಪುರಾತನವಾದ ದೇವಾಲಯಗಳು ಅನೇಕ ಹಂತಗಳಲ್ಲಿ ಪ್ರವಾಸಿಗರನ್ನು ಆಕರ್ಷಿಸ್ತವೆ. ಅದೇ ರೀತಿಯಲ್ಲಿ ಅನೇಕ ಆಶ್ಚರ್ಯಕರ ಸಂಗತಿಗಳನ್ನು ಹೊಂದಿರುವ ಹಲವಾರು ದೇವಾಲಯಗಳು ಕೂಡ ಭಾರತದಲ್ಲಿದೆ. ಇಂದು ನಾವು ನಿಮಗೆ ತೋರಿಸಲು ಹೊರಟಿರುವುದು ಕೂಡ ಅಂಥದ್ದೇ ಒಂದು ಪುರಾತನವಾದ ದೇವಾಲಯದ ಬಗ್ಗೆ. ಆದರೆ ಇದನ್ನು ನಿರ್ಮಿಸಿದ್ದು ರಾಜ ಮಹಾರಾಜರಲ್ಲ, ಬದಲಿಗೆ ದೆವ್ವಗಳು ಈ ದೇವಾಲಯವನ್ನು ನಿರ್ಮಿಸಿವೆ. ಹೀಗಾಗಿಯೇ ಇದನ್ನು ಪ್ರೇತಗಳ ದೇವಾಲಯ ಎಂದು ಕರೆಯಲಾಗುತ್ತೆ. ಇಲ್ಲಿ ರಾತ್ರಿ ಹೊತ್ತು ಉಳಿಯಲು ಎಂತಹ ಸಾತ್ವಿಕ ಅಂತ ಹೇಳಿಕೊಳ್ಳುವ ವ್ಯಕ್ತಿ ಕೂಡ ಒಂದು ಸಲ ಬೆವರಿ ಹೋಗ್ತಾರಂತೆ. ಅದ್ಭುತವಾದ ಈ ದೇವಾಲಯವು ತನ್ನ ರಹಸ್ಯಗಳಿಂದ ಎಲ್ಲರನ್ನೂ ಆಶ್ಚರ್ಯಗೊಳಿಸುತ್ತೆ. ಈ ದೇಗುಲದ ಕಲ್ಲುಗಳ ನಡುವೆ ಇನ್ನೂ ಕೆಲವು ಬಗೆಹರಿಯದ ರಹಸ್ಯಗಳಿವೆ. ಹಾಗಾದರೆ ರಾತ್ರಿಯಾದರೆ ಯಾರು ಯಾಕೆ ಈ ಸ್ಥಳದಲ್ಲಿ ಉಳಿಯೋದಿಲ್ಲ? ಅಷ್ಟಕ್ಕೂ ಇದು ಯಾವ ದೇವಸ್ಥಾನ? ಈ ದೇವಾಲಯ ಎಲ್ಲಿದೆ? ನಿಜವಾಗ್ಲೂ ಈ ದೇವಾಲಯವನ್ನ ದೆವ್ವಗಳು ನಿರ್ಮಿಸಿದಾದ್ರೂ ಹೇಗೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ದೇಗುಲ ನಿರ್ಮಾಣಕ್ಕೆ ಯಾವುದೇ ರೀತಿಯ ಸಿಮೆಂಟ್ ಅಥವಾ ಗಾರೆಯನ್ನ ಬಳಸಿಲ್ಲ. ಎಲ್ಲ ಕಲ್ಲುಗಳನ್ನ ಒಂದರ ಮೇಲೊಂದರಂತೆ ಜೋಡಿಸಲಾಗಿದೆ. ಈ ಕಲ್ಲುಗಳನ್ನ ನೋಡಿದ್ರೆ ಈ ದೇಗುಲ ಯಾವಾಗ ಬೇಕಾದರೂ ಕುಸಿಯಬಹುದು ಎನಿಸುತ್ತೆ. ಆದರೆ ಅತಿ ದೊಡ್ಡ ಸಿಡಿಲು ಬಡಿದರೂ ಕೂಡ ಈ ದೇಗುಲ ಇವತ್ತಿಗೂ ಒಂದಿಂಚು ಕೂಡ ಆ ಕಡೆ ಈ ಕಡೆ ಸರದಿಲ್ಲ. ಇನ್ನೊಂದು ಆಶ್ಚರ್ಯಕರ ಸಂಗತಿ ಅಂದ್ರೆ ಈ ದೇಗುಲಕ್ಕಾಗಿ ಬಳಸಿರುವ ಕಲ್ಲುಗಳು ಅಲ್ಲಿನ ಅಕ್ಕಪಕ್ಕದ ಯಾವುದೇ ಸ್ಥಳದಲ್ಲೂ ಸಿಗೋದಿಲ್ಲ. ಇವು ಬೇರೆಲ್ಲಿಂದಲೋ ತಂದು ನಿರ್ಮಿಸಿದಂತೆ ಕಾಣಿಸುತ್ತೆ. ಇನ್ನು ದೇಗುಲದ ಸುತ್ತಮುತ್ತಲೂ ಅನೇಕ ದೇವಾಲಯಗಳು ಇದ್ವು. ಆದರೆ ಇದೀಗ ಕೇವಲ ಆ ನಾಶವಾದ ದೇಗುಲದ ಅವಶೇಷಗಳು ನಮಗೆ ಕಾಣಸಿಗ್ತವೆ. ನೂರ ಹದಿನೈದು ಅಡಿ ಎತ್ತರವಿರುವ ಈ ದೇಗುಲದಲ್ಲಿ ಬೃಹತ್ ಶಿವಲಿಂಗವನ್ನು ಸ್ಥಾಪಿಸಲಾಗಿದೆ. ಅಲ್ಲದೆ ಇದರ ಒಳಗಿನ ವಾಸ್ತುಶಿಲ್ಪ ಕೂಡ ಅತ್ಯದ್ಭುತವಾಗಿದೆ. ಚಂಬಲ್ ಕಣಿವೆಗಳಲ್ಲಿ ನಿರ್ಮಿಸಿರುವ ಈ ದೇಗುಲ ಹತ್ತು ಕಿಲೋಮೀಟರ್ ದೂರದಿಂದಲೂ ಕೂಡ ಗೋಚರಿಸುತ್ತೆ. ಈ ದೇಗುಲದ ಹೊರಗೋಡೆಗಳ ಮೇಲೆ ದೇವದೇವತೆಯರ ಸುಂದರವಾದ ಮೂರ್ತಿಗಳನ್ನು ಕೆತ್ತಲಾಗಿದೆ. ವಿಶೇಷ ಅಂದರೆ ಈ ದೇಗುಲಕ್ಕೆ ಯಾವುದೇ ಬಾಗಿಲು ಇಲ್ಲ ಅಥವಾ ಯಾವುದೇ ಕಿಟಕಿಯನ್ನೂ ಇದಕ್ಕೆ ನಿರ್ಮಿಸಿಲ್ಲ. ಕೇವಲ ಕಲ್ಲಿನ ಮೇಲೆ ಕಲ್ಲುಗಳನ್ನು ಜೋಡಿಸಿ ಈ ದೇಗುಲ ನಿರ್ಮಿಸಲಾಗಿದೆ. ಇದರಿಂದಾಗಿ ಈ ದೇಗುಲ ಯಾವಾಗ ಬೀಳುತ್ತೋ ಅಂತ ಅನಿಸುತ್ತೆ. ಆದರೆ ಸಹಸ್ರ ವರ್ಷಗಳಿಂದ ಈ ದೇಗುಲ ಹಾಗೆಯೇ ನೆಲ ಕಚ್ಚಿಕೊಂಡು ನಿಂತಿದೆ. ಜಗತ್ತಿನ ಏಳು ಅದ್ಭುತಗಳಲ್ಲಿ ಈ ದೇಗುಲವನ್ನ ಸೇರಿಸಿಲ್ಲ ನಿಜ. ಆದರೆ ಈ ದೇಗುಲದ ಬಗ್ಗೆ ಕೇಳಿದ ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ಭೇಟಿ ಕೊಡಬೇಕು ಅಂತ ಆಶಯ ವ್ಯಕ್ತಪಡಿಸ್ತಾರೆ.
ಇಂದು ನಾವು ನಿಮಗೆ ಹೇಳಲು ಹೊರಟಿರುವ ದೇವಾಲಯ ಮಧ್ಯಪ್ರದೇಶದ ಮೊರೇನಾ ಜಿಲ್ಲೆಯ ಸಿಹೋನಿಯನ್ ಪಟ್ಟಣದಲ್ಲಿದೆ. ಈ ದೇಗುಲದ ಹೆಸರು ಕಕನ್ಮಠ ದೇವಾಲಯ. ಸಿಹೋನಿಯಾದಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿರುವ ಈ ದೇವಾಲಯವು ದೂರದಿಂದಲೇ ಗೋಚರವಾಗುತ್ತೆ. ನೆಲದಿಂದ ಸುಮಾರು ನೂರ ಹದಿನೈದು ಅಡಿ ಎತ್ತರದಲ್ಲಿರುವ ದೇವಾಲಯವು ಛಿದ್ರಗೊಂಡಂತೆ ಕಂಡುಬರುತ್ತೆ. ಈ ದೇವಾಲಯದ ಇತಿಹಾಸವು ಸುಮಾರು ಒಂದು ಸಾವಿರ ವರ್ಷಗಳಷ್ಟು ಹಳೆಯದ್ದಾಗಿದೆ. ಕ್ರಿಸ್ತಶಕ ಸಾವಿರದ ಹದಿನೈದರಿಂದ ಸಾವಿರದ ಮೂವತ್ತೈದರ ಮಧ್ಯದಲ್ಲಿ ಈ ದೇಗುಲ ನಿರ್ಮಾಣವಾಗಿದೆ ಅಂತ ಹೇಳಲಾಗುತ್ತೆ. ನಂಬಿಕೆಗಳ ಪ್ರಕಾರ ಈ ದೇವಾಲಯವನ್ನ ಕಚಪ್ಘಾತ್ ರಾಜವಂಶದ ಕೀರ್ತಿರಾಜ್ ರಾಜ ತನ್ನ ರಾಣಿಗಾಗಿ ನಿರ್ಮಿಸಿದ್ದ ಅಂತ ಹೇಳಲಾಗುತ್ತೆ. ರಾಣಿಯು ಭಗವಾನ್ ಶಂಕರನ ಮಹಾನ್ ಭಕ್ತೆಯಾಗಿದ್ದವಳು. ರಾಜನನ್ನ ವರಿಸಿ ಇಲ್ಲಿಗೆ ಬಂದಿದ್ದ ಮಹಾರಾಣಿಗೆ ಅಕ್ಕಪಕ್ಕದಲ್ಲಿ ಎಲ್ಲೂ ಶಿವನ ದೇಗುಲ ಸಿಗಲಿಲ್ವಂತೆ. ಹೀಗಾಗಿ ನಾನು ಶಿವನ ಉಪಾಸನೆ ಮಾಡಬೇಕು, ನನಗೊಂದು ದೇಗುಲ ನಿರ್ಮಿಸಿಕೊಡುವಂತೆ ರಾಣಿ ರಾಜನಿಗೆ ದುಂಬಾಲು ಬಿದ್ದಳಂತೆ. ಹೀಗಾಗಿ ರಾಜ ಆಕೆಗಾಗಿ ಈ ದೇಗುಲವನ್ನ ನಿರ್ಮಿಸಿದ ಅಂತ ಹೇಳ್ತಾರೆ. ಈ ಕಾರಣಕ್ಕೆ ದೇವಾಲಯಕ್ಕೆ ತನ್ನ ರಾಣಿ ಕಾಕನವತಿಯ ಹೆಸರನ್ನ ಇಟ್ಟು ಕಕನಮಠ ಎಂದು ಕರೆದಿದ್ದಾನೆ. ಇದೊಂದು ಪುರಾತನವಾದ ಶಿವ ದೇವಾಲಯವಾಗಿದ್ದು ಗುರ್ಜರ್ ಪ್ರತಿಹಾರ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯವನ್ನ ಇಟ್ಟಿಗೆ, ಗಾರೆ ಮತ್ತು ಸುಣ್ಣವಿಲ್ಲದೆ ನಿರ್ಮಿಸಲಾಗಿದೆ. ಸುಮಾರು ನೂರ ಹದಿನೈದು ಅಡಿ ಎತ್ತರದಲ್ಲಿ ನಿರ್ಮಿಸಿರುವ ಈ ದೇಗುಲ ಅನೇಕ ಯುದ್ಧಗಳಿಗೆ ಸಾಕ್ಷಿಯಾಗಿದೆ. ಆದರೆ ಯಾರೂ ಕೂಡ ಈ ದೇಗುಲವನ್ನ ನಾಶಪಡಿಸಲು ಸಾಧ್ಯವಾಗಿಲ್ಲ. ಇಡೀ ದೇಶಾದ್ಯಂತ ಮಂದಿರಗಳನ್ನು ಒಡೆದು ಹಾಕಿದ ಮುಸ್ಲಿಂ ರಾಜರು ಕೂಡ ಈ ದೇಗುಲವನ್ನ ನಾಶಗೊಳಿಸಲು ಸಾಧ್ಯವಾಗಲೇ ಇಲ್ಲ. ಆದರೆ ಮತ್ತೊಂದು ಕಥೆಯ ಪ್ರಕಾರ ಈ ದೇವಾಲಯವನ್ನ ಸ್ವತಃ ಶಿವನ ಆದೇಶದ ಮೇರೆಗೆ ನಿರ್ಮಿಸಲಾಗಿದೆ ಅಂತ ಸ್ಥಳೀಯರು ಬಲವಾಗಿ ನಂಬ್ತಾರೆ. ರಾಣಿ ಕಕನಾವತಿ ಶಿವನ ಮಹಾಭಕ್ತೆಯಾಗಿದ್ದು ಆಕೆಗೆ ಪೂಜಿಸಲು ರಾಜನ ಊರಿನ ಬಳಿ ಯಾವುದೇ ಶಿವ ದೇವಾಲಯವಿರಲಿಲ್ವಂತೆ. ಆದರೆ ಅದೊಮ್ಮೆ ಆಕೆಯ ಭಕ್ತಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷನಾದನಂತೆ. ಆಗ ಆಕೆಗೆ ವರ ಕೇಳುವಂತೆ ಹೇಳಿದಾಗ ನನಗೆ ರಾತ್ರೋರಾತ್ರಿ ನಿನ್ನದೊಂದು ದೇಗುಲ ನಿರ್ಮಿಸಿಕೊಡಲು ಕೇಳಿಕೊಂಡಳಂತೆ. ಹೀಗಾಗಿ ಪರಮಶಿವ ಪ್ರೇತಗಳಿಗೆ ಈ ದೇಗುಲ ನಿರ್ಮಿಸಲು ಹೇಳಿದ್ನಂತೆ. ಸ್ಥಳೀಯವಾಗಿ ಒಂದೇ ಒಂದು ಕಲ್ಲು ಬಳಸದೆ ಪ್ರೇತಗಳು ರಾತ್ರೋರಾತ್ರಿ ಎಲ್ಲಿಂದಲೋ ಕಲ್ಲುಗಳನ್ನು ಎತ್ತಿ ತಂದು ಇಲ್ಲಿ ದೇಗುಲ ನಿರ್ಮಿಸಲು ಶುರು ಮಾಡಿದುವಂತೆ. ಹೀಗೆ ಮಂದಿರ ನಿರ್ಮಿಸುತ್ತಾ ಹಗಲಾಗುತ್ತಾ ಬಂತು. ಈ ವೇಳೆ ಆ ಗ್ರಾಮದ ಯಾವುದೋ ಮಹಿಳೆಯೊಬ್ಬಳು ಹಿಟ್ಟು ಬೀಸಲು ಶುರು ಮಾಡ್ತಾಳೆ. ಆಗ ಆ ಬೀಸುಗಲ್ಲಿನ ಶಬ್ದ ಕೇಳಿದ ದೆವ್ವಗಳು ಇಲ್ಲಿಂದ ಓಡಿ ಹೋದವು. ಹೀಗಾಗಿ ದೇವಾಲಯದ ನಿರ್ಮಾಣ ಅಪೂರ್ಣವಾಯಿತು ಅಂತ ಹೇಳಲಾಗತ್ತೆ. ಹೀಗಾಗಿಯೇ ಇವತ್ತಿಗೂ ದೇಗುಲದ ಆವರಣದಲ್ಲಿ ಹಲವು ಕಲ್ಲುಗಳು ಬಿದ್ದ ಸ್ಥಿತಿಯಲ್ಲೇ ನೋಡಲು ಸಿಗ್ತವೆ ಅಂತ ಸ್ಥಳೀಯರು ಹೇಳ್ತಾರೆ. ಆದರೆ ಪ್ರೇತಗಳೇ ಈ ದೇಗುಲ ನಿರ್ಮಿಸಿದವು ಅಂತ ಯಾವುದೇ ನಿಖರ ಮಾಹಿತಿ ಸಿಗೋದಿಲ್ಲ. ಮಂದಿರದ ಕಲಶ ಸ್ಥಳದಲ್ಲಿ ಒಂದು ಭಾರಿ ಕಲ್ಲು ಇಡಲಾಗಿದ್ದು, ಈ ಟನ್ಗಟ್ಟಲೆ ತೂಕ ಹೊಂದಿರುವ ಈ ಕಲ್ಲು ಇಷ್ಟು ಮೇಲಕ್ಕೆ ಯಾವುದೇ ಯಂತ್ರಗಳ ಸಹಾಯವಿಲ್ಲದೆ ಸಾಗಿಸಿದ್ದಾದರೂ ಹೇಗೆ ಅಂತ ಇವತ್ತಿಗೂ ವಿಜ್ಞಾನಿಗಳು ತಲೆ ಕೆಡಿಸ್ಕೊಂಡಿದ್ದಾರೆ. ಈ ದೇಗುಲಕ್ಕೆ ಯಾವುದೇ ಅರ್ಚಕರಿಲ್ಲ.
ರಾತ್ರಿ ಹೊತ್ತು ಇಲ್ಲಿ ಯಾರಿಗೂ ತಂಗಲು ಅವಕಾಶವಿಲ್ಲ. ಪುರಾತತ್ವ ಇಲಾಖೆಯ ಕಾವಲುಗಾರರು ಇಲ್ಲಿದ್ದು ರಾತ್ರಿ ಹೊತ್ತು ಅವರು ಕೂಡ ಗ್ರಾಮದಲ್ಲಿ ತಂಗುತ್ತಾರೆ. ದೇಗುಲದ ಮುಂಭಾಗದಲ್ಲಿ ಶಿವನ ಪವಿತ್ರ ವಾಹನವಾದ ನಂದಿಯ ದೊಡ್ಡ ಪ್ರತಿಮೆ ಇದೆ. ದೇವಾಲಯದಲ್ಲಿ ವಿವಿಧ ದೇವತೆಗಳು, ದೈವಿಕ ಜೀವಿಗಳು ಮತ್ತು ಹಿಂದೂ ಪುರಾಣದ ದೃಶ್ಯಗಳನ್ನು ಸೂಕ್ಷ್ಮವಾಗಿ ಕೆತ್ತಲಾಗಿದೆ. ದೇವಾಲಯದ ಗೋಡೆಗಳು ಮತ್ತು ಸ್ತಂಭಗಳ ಮೇಲಿನ ಸಂಕೀರ್ಣವಾದ ಕಲಾಕೃತಿಗಳು ಆ ಕಾಲದ ಕುಶಲಕರ್ಮಿಗಳ ಕಲಾಕೌಶಲ್ಯಕ್ಕೆ ಸಾಕ್ಷಿಯಾಗಿದೆ. ದೇವಾಲಯದ ಮುಂಭಾಗದಲ್ಲಿ ಕಾಕಣಿ ಎಂದು ಕರೆಯಲ್ಪಡುವ ಆಯತಾಕಾರದ ಒಂದು ಕುಂಡ ಇದೆ. ಈ ದೇವಾಲಯವನ್ನು ಪ್ರವೇಶಿಸುವ ಮೊದಲು ಯಾತ್ರಾರ್ಥಿಗಳು ಈ ಕೊಳದಲ್ಲಿ ಸ್ನಾನ ಮಾಡ್ತಿದ್ರು ಎಂದು ನಂಬಲಾಗಿದೆ. ಒಂದು ಸಾವಿರ ವರ್ಷಗಳಷ್ಟು ಹಳೆಯದಾದ ದೇವಾಲಯದಲ್ಲಿ ಅನೇಕ ವಿಗ್ರಹಗಳು ಮುರಿದ ಸ್ಥಿತಿಯಲ್ಲಿವೆ. ಈ ಪ್ರತಿಮೆಗಳನ್ನು ಯುದ್ಧಕ್ಕೆ ಬಂದ ಅನೇಕ ಆಡಳಿತಗಾರರು ಒಡೆದು ಹಾಕಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನು ದೇವಾಲಯದ ಅನೇಕ ಅವಶೇಷಗಳನ್ನು ಗ್ವಾಲಿಯರ್ನ ವಸ್ತು ಸಂಗ್ರಹಾಲಯದಲ್ಲಿ ಇರಿಸಲಾಗಿದೆ. ಒಳ್ಳೆಯ ಸಂಗತಿ ಏನಂದ್ರೆ, ದೇವಾಲಯವು ಇಂತಹ ಸ್ಥಿತಿಯಲ್ಲಿದ್ರೂ ಕೂಡ ಜನ ಇವತ್ತಿಗೂ ಶಿವನ ದರ್ಶನಕ್ಕಾಗಿ ಇಲ್ಲಿಗೆ ಬರ್ತಾರೆ. ಈ ದೇಗುಲದ ಸುತ್ತಲೂ ದೊಡ್ಡ ಹಸಿರು ಮರಗಳಿವೆ. ಇದು ಈ ದೇವಾಲಯದ ಸೌಂದರ್ಯವನ್ನ ಮತ್ತಷ್ಟು ಹೆಚ್ಚಿಸುತ್ತೆ. ಇನ್ನು ಈ ದೇಗುಲವನ್ನ ರಕ್ಷಿಸುವ ಒಂದು ಅದೃಶ್ಯ ಶಕ್ತಿ ಇವತ್ತಿಗೂ ಇಲ್ಲಿದೆ ಅಂತ ಸ್ಥಳೀಯರು ನಂಬ್ತಾರೆ. ಒಂದು ಸಾವಿರ ವರ್ಷಗಳಷ್ಟು ಹಳೆಯದಾದ ಈ ದೇವಾಲಯದ ಗರ್ಭಗುಡಿಯಲ್ಲಿ ಸ್ಥಾಪಿಸಲಾದ ಶಿವಲಿಂಗವನ್ನು ಸ್ಪರ್ಶಿಸಿದಾಗ ತಮಗೆ ವಿಶಿಷ್ಟ ಅನುಭವವಾಗುತ್ತೆ ಅಂತ ಇಲ್ಲಿಗೆ ಭೇಟಿ ಕೊಟ್ಟ ಜನ ಹೇಳ್ತಾರೆ. ಈ ದೇವಾಲಯದ ಶಿವಲಿಂಗವನ್ನ ಮುಟ್ಟಿದ ಕೂಡಲೇ ಕೆಲವು ಭಕ್ತರು ಶಿವನ ಕೈಲಾಸ ಪರ್ವತವನ್ನ ತಲುಪಿದಂತೆ ಭಾಸವಾಗುತ್ತೆ ಅಂತ ಪ್ರವಾಸಿಗರು ಮತ್ತು ಸ್ಥಳೀಯರು ಹೇಳಿಕೊಳ್ತಾರೆ. ಸದ್ಯ ಭಾರತೀಯ ಪುರಾತತ್ವ ಇಲಾಖೆಯ ಸುಪರ್ದಿಗೆ ಒಳಪಟ್ಟಿರುವ ಈ ದೇಗುಲವನ್ನು ಸಂರಕ್ಷಿಸಲಾಗಿದೆ. ಈ ದೇಗುಲದಲ್ಲಿರುವ ಅನೇಕ ನಿಗೂಢತೆಗಳನ್ನು ನಾವು ಸಾಕ್ಷೀಕರಿಸಲು ಸಾಧ್ಯವಿಲ್ಲ ನಿಜ. ಆದರೆ ಪ್ರವಾಸಿಗರು ಇವತ್ತಿಗೂ ಈ ದೇವಾಲಯವನ್ನು ನೋಡಿ ಆಶ್ಚರ್ಯಗೊಳ್ತಾರೆ. ಇದಿಷ್ಟು ದೆವ್ವಗಳು ನಿರ್ಮಿಸಿದ್ದಾರೆ ಎನ್ನಲಾದ ಮಧ್ಯಪ್ರದೇಶದ ಕಕನಮಠ ದೇವಾಲಯದ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.